ಮಗ ತೆಗೆದ ಮಾಮೂಲಿಗಿಂತ ಜಾಸ್ತಿ ಮಾರ್ಕ್ಸ್. ತಂದೆ ತಿಳಿದ ಇವನೇ ನನ್ನ ಬಾಳಿನ ಸ್ಪಾರ್ಕ್ಸ್. ಇಬ್ಬರೂ ಬಸ್ತಿಯ ಒಳಗೆ ಬಂದಾಗ ಹುಡುಗನ ಕಾಲಿನಲ್ಲಿ ಇತ್ತು ಸಾಕ್ಸ್. ಹೆಬ್ಬೆಟ್ಟಿನ ವ್ಯಕ್ತಿಯೊಬ್ಬ ತಿಳಿದ ಇವರಿಬ್ಬರೂ ಕಸದ ಬಾಕ್ಸ್. ಶ್ರದ್ಧೆ ಭಕ್ತಿ ವಿನಯವೇ ಇಲ್ಲದ ವೇಸ್ಟ್ ಪಾರ್ಟ್ಸ್. ಮಗ ತೆಗೆದ ಮಾಮೂಲಿಗಿಂತ ಜಾಸ್ತಿ ಮಾರ್ಕ್ಸ್ ಅಂತಂದರೆ ಶಾಲೆಗೆ ಹೋಗುವಂತಹ ಯಾವುದೋ ಒಬ್ಬ ಹುಡುಗ ತಂದೆ ಎಷ್ಟು ಆಸೆ ಮಾಡಿರ್ತಾನೆ ಅದಕ್ಕಿಂತ ಒಂದೆರಡು ಮಾರ್ಕ್ಸ್ಗಳನ್ನು ಜಾಸ್ತಿ ತೆಗೆದುಬಿಟ್ಟ. ತಂದೆಗೆ ಭಾಳ ಸಂತೋಷ ಆಯಿತು. ತಂದೆ ಏನು ತಿಳಿದ, ಇವನೇ ನನ್ನ ಬಾಳಿನ ಸ್ಪಾರ್ಕ್ಸ್ ಅಂತಂದರೆ ಮುಂದೆ ನನ್ನ ಬದುಕಿನಲ್ಲಿ ಇವನು ಆಶಾಕಿರಣ ಆಗಿ ನನಗೆ ಭಾಳ ಉಪಕಾರ ಮಾಡ್ತಾನೆ, ನನ್ನ ಮಗ ಭಾಳ ಶ್ರೇಷ್ಠ ಆಗ್ತಾನೆ ಅಂಥೇಳಿ ತಂದೆ ತಿಳಿದ. ಒಂದು ಸಲ ಇಬ್ಬರೂ ಬಸ್ತಿ ಒಳಗೆ ಬಂದಾಗ ಇತ್ತು ಹುಡುಗನ ಕಾಲಿನಲ್ಲಿ ಸಾಕ್ಸ್ ಅಂತಂದರೆ ತಂದೆ ಮತ್ತು ಮಗ ಇಬ್ಬರೂ ಜಿನೇಂದ್ರ ಭಗವಾನರ ಬಸ್ತಿಗೆ ಒಂದು ಸಲ ಯಾಕೋ ಬಂದರು. ಒಳಗಡೆ ಬಂದರು. ಆವಾಗ ಹುಡುಗನ ಕಾಲಿನಲ್ಲಿ ಇನ್ನೂ ಸಾಕ್ಸ್ ಇತ್ತು. ಸಾಕ್ಸು ಕೂಡ ತೆಗೆಯುವ ಯೋಗ್ಯತೆ, ಅರ್ಹತೆ, ಬುದ್ಧಿ, ಶ್ರದ್ಧೆ, ಭಕ್ತಿ ಅಪ್ಪನಲ್ಲೂ ಇಲ್ಲ, ಹುಡುಗನಲ್ಲೂ ಇಲ್ಲ. ಏ ಸಾಕಷ್ಟು ಅದು ಮಹಾ ಅಪರಾಧ ಇದೆ. ಬಸ್ತಿ ಒಳಗಡೆ ಎಲ್ಲ ಸಾಕ್ಸ್ ಹಾಕೊಂಡು ಹಾಕ್ಕೊಂಡು ಬರೋದು ಭಾಳ ತಪ್ಪು, ಭಾಳ ದೊಡ್ಡ ತಪ್ಪಿದೆ. ಅಂದರೆ ಮೇಜರ್ ತಪ್ಪಿನಲ್ಲಿ ಬರ್ತದೆ ಅದು, ಮೈನರ್ನಲ್ಲ. ಇನ್ನು ಮುಂದೆ ಇಬ್ಬರು ವಸ್ತು ಒಳಗೆ ಬಂದಾಗ ಹುಡುಗನ ಕಾಲಿನಲ್ಲಿ ಸಾಕ್ಸ್ ಇತ್ತು. ಅಲ್ಲಿ ಅದೇ ಬಸ್ತಿ ಒಳಗಡೆ ಒಬ್ಬ ಪಾಪ ನಿಯತ್ತಿನ ಶ್ರದ್ಧೆ ಭಕ್ತಿ ಇರುವಂತಹ ವ್ಯಕ್ತಿ, ಅಂದರೆ ಹೆಬ್ಬೆಟ್ಟಿನ ವ್ಯಕ್ತಿ, ಅವನು ಅವನಿಗೆ ಓದು ಬರಹ ಇರಲಿಲ್ಲ. ಅಂತ ಒಬ್ಬ ವ್ಯಕ್ತಿ ಜಿನೇಂದ್ರ ಭಗವಾನರ ದರ್ಶನಕ್ಕೆ ಬಂದಿದ್ದ. ಅವರಿಬ್ಬರನ್ನು ನೋಡಿಬಿಟ್ಟ ಆ ಹೆಬ್ಬೆಟ್ಟಿನ ವ್ಯಕ್ತಿ, ಅಂದರೆ ತಂದೆ ಮಗನನ್ನು. ಆವಾಗ ಆ ಹೆಬ್ಬೆಟ್ಟಿನ ವ್ಯಕ್ತಿ ತಿಳಿದ ಇವರಿಬ್ಬರು ಕಸದ ಬಾಕ್ಸ್ ಅಂತಂದರೆ ಕಸಕ್ಕೂ ಇವರಿಗೂ ಯಾವ ವ್ಯತ್ಯಾಸ ಇಲ್ಲ ಅಂತ ಹೇಳಿ ಆ ಹೆಬ್ಬೆಟ್ಟಿನ ವ್ಯಕ್ತಿ ತಿಳಿದ. ಅವನಿಗೆ ನೋಡಿ ಅವನಲ್ಲಿ ಎಷ್ಟು ಶ್ರದ್ಧೆ ಭಕ್ತಿ ಇದೆ ಅಂಥೇಳಿ, ಅವನ ಜ್ಞಾನ ಎಷ್ಟು ಪ್ರಕಾರ ಇದೆ ನೋಡಿ. ಆಮೇಲೆ ಏನು ವಿಚಾರ ಮಾಡ್ತಾನೆ ಅಂತಂದ್ರೆ ಆ ಹೆಬ್ಬೆಟ್ಟಿನ ವ್ಯಕ್ತಿ ಶ್ರದ್ಧೆ ಭಕ್ತಿ ಸಂಸ್ಕಾರಗಳೇ ಇಲ್ಲದ ಅವಿವೇಕ ಪಾರ್ಟ್ಸ್, ಅಂದರೆ ಇವು ಇವು ಈ ಜೀವಗಳಿಗೆ ಶ್ರದ್ಧೆ ಭಕ್ತಿ ವಿನಯ ಸಂಸ್ಕಾರ ಯಾವ ವಿವೇಕ ಯಾವುದೊಂದು ಇಲ್ಲದಂತಹ ವೇಸ್ಟ್ ವ್ಯರ್ಥದ ಒಂದು ಬಿಳಿ ಭಾಗಗಳು ಇವು ಸಮಾಜದ್ದು ಅಂತ ಹೇಳಿ ಆ ಹೆಬ್ಬೆಟ್ಟಿನ ವ್ಯಕ್ತಿ ಪಾಪ ಎಲ್ಲ ತಿಳಿತಾನೆ. ಆದರೆ ಶಾಲೆಗೆ ಹೋದ, ಬಹಳ ಮಾರ್ಕ್ಸ್ ತೆಗೆದ ಮಗನೂ ತಿಳಿಯೋದಿಲ್ಲ, ಅವನನ್ನೇ ಶ್ರೇಷ್ಠ ಅಂತ ಹೇಳಿ ತಿಳಿದ ತಂದೆ ಕೂಡ ಈ ಎರಡು ವಿಷಯವನ್ನು ತಿಳಿಯೋದಿಲ್ಲ. ಯಾಕೆ ನಾನಿದನ್ನು ಯಾಕೆ ಬರೆದೆ ಅಂತಂದರೆ ಉದ್ದೇಶ ಏನು ಅಂತಂದರೆ ಇಲ್ಲಿ ನೋಡಿ, ಹೊರಗಡೆ ಎಷ್ಟೇ ಶಿಕ್ಷಣ ಆದರೂ ಕೂಡ ವಿಶ್ವವಿದ್ಯಾನಿಲಯದಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಇದ್ದ ಪಕ್ಷದಲ್ಲೂ ಕೂಡ ಮನೆಯಲ್ಲಿ ಸಂಸ್ಕಾರ ಇಲ್ಲದೆ ಹೋದರೆ, ಶ್ರದ್ಧೆ ಭಕ್ತಿ ಇಲ್ಲದೆ ಹೋದರೆ ಅದು ಒಂಥರ ಅದರ ಅಂದರೆ ಊಟದಲ್ಲಿ ಉಪ್ಪು ಇಲ್ಲದಿದ್ದರೆ ಯಾವ ರೀತಿ ರುಚಿ ಇರುವುದಿಲ್ಲ, ಅದೇ ರೀತಿ ಜೀವನದಲ್ಲಿ ಅವರಿಗೆ ಯಾವ ಬೆಲೆ ಕೂಡ ಇರೋದಿಲ್ಲ. ಹೊರಗಡೆ ಇರ್ತದೆ, ಅವರವರ ಲೆವೆಲ್ನಲ್ಲಿ ಇರ್ತದೆ, ಆದರೆ ಆಧ್ಯಾತ್ಮ ಪ್ರದೇಶದ ಒಳಗಡೆ, ಸಂಸ್ಕಾರ ಪ್ರದೇಶದ ಒಳಗಡೆ ಅವರಿಗೆ ಯಾರು ಯಾವ ಬೆಲೆಯನ್ನು ಕೂಡ ಕೊಡುವುದಿಲ್ಲ.